ಪ್ರತಿಯೊಬ್ಬರೂ ಧರಿಸುವ ಉಡುಪುಗಳ ಹಿಂದೆ ತಮ್ಮದೇ ಆದ ಭಾವನೆಗಳು, ಕಲ್ಪನೆಗಳು ಅಡಕವಾಗಿರುತ್ತವೆ. ವಿಶೇಷವಾಗಿ ಕಸೂತಿಯಿಂದ ರೂಪುಗೊಂಡ ಉಡುಪುಗಳನ್ನು ಧರಿಸಬೇಕೆಂಬ ಬಯಕೆ ಆಬಾಲ ವೃದ್ಧರಲ್ಲೂ ಇರುತ್ತದೆ. ಆದರೆ ಉತ್ಪ್ರೇಕ್ಷೆಯಲ್ಲ. ಕಸೂತಿ ಕಲೆ ಎಂದ ಕ್ಷಣ ಪ್ರತಿಯೊಬ್ಬರಿಗೂ ಥಟ್ಟನೆ ನೆನಪಾಗುವುದು ಲಂಬಾಣಿ ಸಮುದಾಯದ ಹೆಣ್ಣು ಮಕ್ಕಳು ಧರಿಸುವ ಉಡುಗೆ ತೊಡುಗೆ ಎಂದರೆ ತಪ್ಪಾಗಲಾರದು. ಲಂಬಾಣಿ ಸಮುದಾಯದಲ್ಲಿ ಅನಾದಿ ಕಾಲದಿಂದಲೂ ರೂಢಿಯಲ್ಲಿರುವ ಕಸೂತಿ ಕಲೆಯಿಂದ ಪ್ರೇರಣೆಗೊಂಡ ಇಂಗ್ಲೆಂಡ್ನ ಪ್ರಜೆಯಾದ ಕ್ರಿಸ್ಟಿ ಮ್ಯಾಕ್ಲಿಯಾಡ್ ವಿಶ್ವದ ಐವತ್ತೊಂದು ದೇಶಗಳನ್ನು ಸುತ್ತಿ ಕಸೂತಿ ಬಟ್ಟೆಗಳನ್ನು ಸಂಗ್ರಹಿಸಿ ರೆಡ್ ಡ್ರೆಸ್, ಕೆಂಪು ಉಡುಪು ಎಂಬ ವಿನೂತನವಾದ ಉಡುಗೆಯನ್ನು ಸಿದ್ಧಪಡಿಸಿದ್ದಾರೆ. ಐವತ್ತೊಂದು ದೇಶಗಳ ಮುನ್ನೂರ ಅರವತ್ತೇಳು ಮಹಿಳೆಯರ, ಹನ್ನೊಂದು ಪುರುಷರ ಹಾಗೂ ಇಬ್ಬರು ಲಿಂಗತ್ವ ಅಲ್ಪಸಂಖ್ಯಾತರ ಕೈಚಳಕದಿಂದ ಸಹಸ್ರ ಸಹಸ್ರ ಹೊಲಿಗೆಗಳಿಂದ ಮೂಡಿಬಂದಿರುವ ರೆಡ್ ಡ್ರೆಸ್ ಅನ್ನು ಬಳ್ಳಾರಿ ಜಿಲ್ಲೆಯ ತೋರಣಗಲ್ಲಿನಲ್ಲಿರುವ ವಿದ್ಯಾನಗರದ ಹಂಪಿಯ ಆರ್ಟ್ಸ್ ಲ್ಯಾಬ್ನಲ್ಲಿ ಪ್ರದರ್ಶನಕ್ಕಿಡಲಾಗಿದ್ದು, ಇದೇ ಇಪ್ಪತ್ತೊಂದರವರೆಗೂ ಪ್ರದರ್ಶನದಲ್ಲಿ ಲಭ್ಯವಿರಲಿದೆ. ದೂರದರ್ಶನದೊಂದಿಗೆ ರೆಡ್ ಡ್ರೆಸ್ ತಯಾರಕರಾದ ಕ್ರಿಸ್ಟಿ ಮ್ಯಾಕ್ಲಿಯಾಡ್, ಕರ್ನಾಟಕದ ಲಂಬಾಣಿ ಸಮುದಾಯದ ಕಸೂತಿ ಕಲೆಯಿಂದ ಸ್ಫೂರ್ತಿ ಪಡೆದು ಈ ರೆಡ್ ಡ್ರೆಸ್ ತಯಾರಿಸಿದ್ದೇನೆ. ಈ ಉಡುಪನ್ನು ತಯಾರಿಸಲು ಹದಿನಾಲ್ಕು ವರ್ಷಗಳ ಅಧ್ಯಯನ ಸೇರಿದಂತೆ ಐವತ್ತೊಂದು ದೇಶಗಳ ಕಸೂತಿ ಕಲೆಗಾರರ ಮನದಾಳದ ಭಾವನೆಗಳಿಂದ ರೂಪುಗೊಂಡಿದೆ ಎಂದರು.
Created the red dress seven years later, I had to put those pieces of work in the dress because they were so important and such a huge part of the inspiration for creating the whole project. So in a way, the dress began in Hampi and now it's closing in Hampi.
Art ಲ್ಯಾಬ್ನ ನಿರ್ದೇಶಕರಾದ ಮೀರಾ ಕುರುಮ್, ರೆಡ್ ಡ್ರೆಸ್ ಮಾದರಿಯಂತೆ ಕರ್ನಾಟಕದ ಕಸೂತಿ ಕಲೆಗಳನ್ನು ಮೇಳೈಸಿ ನಮ್ಮ ರಾಜ್ಯದ ಕಲಾವಿದರಿಂದ ಒಂದು ಉಡುಪನ್ನು ಸಿದ್ಧಪಡಿಸುವ ಬಗ್ಗೆ ಚಿಂತನೆ ನಡೆದಿದ್ದು, ಸಿದ್ಧಗೊಂಡ ಕಸೂತಿಯನ್ನು ಮುಂಬರುವ ಜನವರಿಯಿಂದ ಪ್ರದರ್ಶನಕ್ಕಿರಿಸಲು ಚಿಂತನೆ ನಡೆಸಲಾಗಿದೆ ಎಂದು ಮಾಹಿತಿ ನೀಡಿದರು.
ನಮಗಿಲ್ಲಿ ಲಂಬಾಣಿ ಎಂಬ್ರಾಯ್ಡ್ರಿ, ನಮ್ಮ ಲೋಕಲ್ ಎಂಬ್ರಾಯ್ಡ್ರಿ ಟೆಕ್ನಿಕ್ಸ್, ಆಮೇಲೆ ಕಸೂತಿ, ಆಮೇಲೆ ಮಿರರ್ ವರ್ಕ್ ಅದೆಲ್ಲನೂ ಇನ್ಕ್ಲೂಡ್ ಮಾಡ್ತೀವಿ.